ಹಲೋ ಫ್ರೆಂಡ್ಸ್, ಶುಕ್ರವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ. ಮೊದಲಿಗೆ ಅಯ್ಯೋ ಈ ಶಾಸ್ತ್ರ ಎಲ್ಲರನ್ನೂ ಮಾಡಲೇಬೇಕು, ಮೊದಲು ನೀನು ಸೂರ್ಯಗೆ ಫೋನ್ ಮಾಡಿ ಬರೋದಕ್ಕೆ ಹೇಳು ಅಂತ ಹೇಳ್ತಾನೆ. ಆಗ ಅದು ಮಾವ ಅವ್ರು ಬರ್ತಾರೋ ಇಲ್ವೋ ಅಂತ ಹೇಳಿದಾಗ, ಅಯ್ಯೋ ನಾನು ಹೇಳಿದೆ ಅಂತ ಹೇಳಮ್ಮ, ಫೋನ್ ಮಾಡಿಕೊಡು ನಾನೇ ಮಾತಾಡ್ತೀನಿ ಅಂತ ಹೇಳಿದಾಗ ಸರಿ ಆಯಿತು ಮಾವ ಅಂತ ಹೇಳಿ ಮೀನಾ ಹೊರಗಡೆ ಬರ್ತಾಳೆ. ಹೋಗಿ ಹೋಗಿ ಎಲ್ಲ ಬೇಗ ರೆಡಿಯಾಗಿ ಅಂತ ಹೇಳಿ ಎಲ್ಲರನ್ನೂ ಕಳಿಸ್ತಾಳೆ. ರೀ ಹೋಗ್ರಿ ಬೇಗ ನೀವು ರೆಡಿಯಾಗಿ. ಅಯ್ಯೋ ಮಕ್ಕಳೆಲ್ಲ ರೆಡಿಯಾಗಿ ಬರಲಿ ಬಿಡೆ, ನಂದೆಷ್ಟೊತ್ತೆ, ನಾನೇನು ತುಂಬ ಹೊತ್ತು ರೆಡಿ ಮಾಡ್ಕೋಬೇಕಾ? ರೆಡಿಯಾಗಿ ಅಂದರೆ ದಿಮ್ಮಲೆ ರಂಗ ಅಂತ ಕೂತಿದ್ದೀರಲ್ವಾ ಅಂತ ಹೇಳಿದಾಗ, ನಾನೇ ರಂಗನಾಥ್ ಅಲ್ವೇನೆ, ಅದಕ್ಕೆ ದಿಮ್ ಅಂತ ಕೂತಿದ್ದೀನಿ ಅಂತ ಹೇಳ್ತಾರೆ. ಒಂದು ಪ್ಯಾಂಟ್ ಸಿಗಾಕೊಂಡು ಒಂದು ಬೆಲ್ಟ್ ಕಟ್ಕೊಳ್ಳೋದಕ್ಕೆ ಎಷ್ಟೊತ್ತೆ ಶಾಂತಿ ಆಗುತ್ತೆ ಬಿಡು ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಮೀನಾ ಬಂದು ಸೂರ್ಯಂಗೆ ಫೋನ್ ಮಾಡೋದಕ್ಕೆ ಅಂತ ಹೇಳಿ ಹೊರಗಡೆ ಬರ್ತಾಳೆ. ಈ ಕಡೆ ಛಾಯಾ ರೋಡು ಮತ್ತು ಎಲ್ಲ ನೋಡಿ, ಇದೇನಿದು, ಇದು ಒನ್ ವೇ ಆಗಿಬಿಟ್ಟಿದೆಯಾ ಅಂತ ಹೇಳಿದಾಗ, ಹೌದು ಮೇಡಮ್ ಒನ್ ವೇ ಆಗಿದೆ, ಇವಾಗ ಮೆಟ್ರೋ ಎಲ್ಲ ಆಗ್ತಾ ಇದೆಯಲ್ಲ ಅದಕ್ಕೆ ರೋಡೆಲ್ಲ ಬ್ಲಾಕ್ ಮಾಡಿದ್ದಾರೆ, ಇಷ್ಟು ದೂರ ಹೋಗಿ ಸುತ್ಕೊಂಡು ಬರಬೇಕು. ಒಂದು ವರ್ಷದಲ್ಲಿ ಎಷ್ಟು ಚೇಂಜ್ ಆಗಿದೆ ಅಲ್ವಾ ಮೇಡಮ್, ಒಂದು 10 ವರ್ಷ ಬಿಟ್ಕೊಂಡು ಬಂದರೆ ನೀವು ಇದು ಬೆಂಗಳೂರಾ ಅಂತ ಅನ್ಕೋತೀರಾ, ಕೆನಡಾನೇ ಆಗಿಬಿಡುತ್ತೆ ಇದು ಅಂತ ಹೇಳಿದಾಗ, ನೋವೇ ನಾವು ಕ್ಲೈಮೇಟಲ್ಲಂತೂ ಕೆನಡಾ ಆಗೋದಕ್ಕೆ ಚಾನ್ಸೇ ಇಲ್ಲ, -15 ಡಿಗ್ರಿ ಇರುತ್ತೆ ಅಂತ ಹೇಳಿದಾಗ, ಓ ಹಾಗಿದ್ರೆ ಕೆನಡಾಗೆ ಹೋಗಿರೋರೆಲ್ಲ ಕನ್ನಡ ಹುಡ್ಕೊಂಡು ಬೆಂಗಳೂರಿಗೆ ಬರಬೇಕು ಅಂತ ಹೇಳ್ತಾರೆ. ಯಾಕೆ ಹಾಗೆ ಹೇಳ್ತಾ ಇದ್ದೀರಾ? ಮತ್ತು ಹಿಂದಿ, ತಮಿಳು, ತೆಲುಗು, ಮಲಯಾಳಂ ಎಲ್ಲರೂ ಬರ್ತಾರೆ, ನಾನು ಕನ್ನಡದಲ್ಲೇ ಮಾತಾಡೋದಿಲ್ಲ ಅಂತ ಹೇಳಿ ಅವ್ರವ್ರ ಭಾಷೆಯಲ್ಲಿ ಉನ್ನಾರು ಇನ್ನಾರು ಅಂತ ಹೇಳಿ ಎಲ್ಲ ಹೇಳ್ಕೊಂಡ್ಬಿಡ್ತಾರೆ. ಆದರೆ ಕನ್ನಡದಲ್ಲಿದ್ದಾರೆ, ಕರ್ನಾಟಕದಲ್ಲಿದ್ದಾರೆ ಅಂದರೆ ಕನ್ನಡ ಒಂದು ಬಿಟ್ಟು ಬೇರೆ ಎಲ್ಲ ಮಾತಾಡ್ತಾರೆ. ತಿನ್ನೋದಕ್ಕೆ ಅನ್ನ, ಇರೋದಕ್ಕೆ ಜಾಗ, ಕುಡಿಯೋದಕ್ಕೆ ನೀರು ಕನ್ನಡದ ಬೇಕು, ಆದರೆ ಮಾತಾಡೋ ಭಾಷೆ ಮಾತ್ರ ಬೇಡ ಮೇಡಮ್ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದು ಸರಿ, ನಿಮ್ಮನೆಯಲ್ಲಿ ಯಾರೋ ಕೆನಡಾಗೆ ಹೋಗಬೇಕು ಅಂತ ಇದ್ದಾರಲ್ಲ, ಏನು ಅಲ್ಲಿ ಜಾಬ್ ಆಗಿದೆ ಅಂತ ಹೇಳಿದಾಗ, ಹೌದು ಮೇಡಮ್ ಕೆಲಸ ಸಿಕ್ಕಿದೆ ಅಂತೆ, ಅಲ್ಲಿಗೆ ಹೋಗೋದಕ್ಕೆ ದುಡ್ಡಿಗೆ ಪರದಾಡ್ತಾ ಇದ್ದಾನೆ, ಯಾರೋ 27 ಲಕ್ಷ ಅಂತ ಹೇಳಿದ ತಕ್ಷಣವೇ ಫೋನ್ ಬಂದ್ಬಿಡುತ್ತೆ. ಮೇಡಮ್ ಒಂದೇ ಒಂದು ನಿಮಿಷ ಅಂತ ಹೇಳಿ ರಿಸೀವ್ ಮಾಡಿ ಮಾತಾಡ್ತಾನೆ. ಹಲೋ ಹೇಳಮ್ಮ ಮೀನಾ ಅಂತ ಹೇಳಿದಾಗ, ರೀ ಅವತ್ತು ಬಂದಿದ್ರಲ್ಲ ನೀವು ಮಹಾಲಕ್ಷ್ಮಿ ದೇವಸ್ಥಾನ, ಅಲ್ಲಿಗೆ ಬಂದ್ರಿ? ಅಲ್ಲಿಗ ನಾನಾ? ಯಾಕೆ? ಅತ್ತೆ ಅಲ್ಲೇನೋ ಪೂಜೆ ಇಟ್ಕೊಂಡಿದ್ದಾರಂತೆ, ಮನೆಯವ್ರು ಎಲ್ಲರೂ ಬರಬೇಕು ಅಂತ ಹೇಳಿದ್ದಾರೆ, ಅದಕ್ಕೆ ನಿಮ್ಮನ್ನು ಬರೋದಕ್ಕೆ ಹೇಳಿದ್ರು ಅಂತ ಹೇಳಿದಾಗ, ಯಾಕಮ್ಮ ಅಂತ ಹೇಳ್ತಾರೆ. ಹರಕೆ ತೀರ್ಸೋಕೆ ರೀ. ರೀ ಏನಮ್ಮ ನೀನು, ನಾನು ಹೇಳ್ದೆ ಕೇಳ್ದೆ ಹರಕೆ ಕಟ್ಕೊಬೇಡ ಅಂತ ಹೇಳಿಲ್ವಾ, ನೀನೇನೋ ಕಟ್ಕೊಂಡ್ಬಿಡ್ತೀಯ, ಅಲ್ಲಿ ತೀರ್ಸೋದಕ್ಕಾಗದೆ ನಾನು ಓದಾಡಬೇಕು. ರೀ ನಾನು ಯಾವ ಹರಕೆನೂ ಕಟ್ಕೊಂಡಿಲ್ಲ, ಅತ್ತೆ ರೋಹಿಣಿ ಕೈಲಿ ಹರಕೆ ಪೂಜೆ ಮಾಡಿಸ್ತಾ ಇದ್ದಾರೆ, ಅದಕ್ಕೆ ನೀವು ಬರಬೇಕಂತೆ ಬನ್ನಿ ಅಷ್ಟೇ ಅಂತ ಹೇಳಿದಾಗ, ಅಲ್ಲಮ್ಮ ಕಸ್ಟಮರ್ ಇದ್ದಾರೆ ನೋಡಿ, ನನಗೆ ಅದೆಲ್ಲ ಗೊತ್ತಿಲ್ಲ, ಕಸ್ಟಮರ್ನ ಬಿಟ್ಟು ಬರ್ತೀರೋ ಅಥವಾ ಅಲ್ಲಿಗೆ ಬಂದು ಬಿಡ್ತೀರೋ ಅದೆಲ್ಲ ನನಗೆ ಗೊತ್ತಿಲ್ಲ, ಬರಬೇಕು ಅಂದರೆ ಬರಬೇಕಷ್ಟೇ. ಮಾವನ ಕೈಲಿ ಫೋನ್ ಕೊಡ್ಲಾ? ಏ ಬೇಡಮ್ಮ, ಮಾವನ ಕೈಲಿ ಕೊಡಬೇಡ, ನಿಮ್ಮ ಮಾವ ನನಗೆ ಆಮೇಲೆ ಚೆನ್ನಾಗಿ ಉಗಿದು ಬಿಡ್ತಾರೆ, ಬರ್ತೀನಿ ಇಡು ಅಂತ ಹೇಳಿ ಇರ್ತಾರೆ. ಮೇಡಮ್ ಸಾರಿ ಅಂತ ಹೇಳಿದಾಗ, ಯಾಕೆ ಏನಾಯಿತು? ಮನೆಯಲ್ಲಿ ಪೂಜೆ ಇಟ್ಕೊಂಡಿದ್ದಾರಂತೆ, ದೇವಸ್ಥಾನ ನಾವು ಹೋಗ್ತೀವಲ್ಲ ಹೀಗೆ ಇಲ್ಲೇ ಇರೋದು, ಒಂದು 10 ನಿಮಿಷ ಪರವಾಗಿಲ್ಲ, ಎಷ್ಟೊತ್ತಾಗುತ್ತೆ? 10 ನಿಮಿಷ ಮೇಡಮ್ ಹೋಗಿ ಬನ್ನಿ ಅಂತ ಹೇಳಿದಾಗ, ಮೇಡಮ್ ತುಂಬ thanks madam, ನಿಮ್ಮ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದಿದ್ರೆ ಬಾಯಿಗೆ ಬಂದಂಗೆ ಉಗಿದು ಬಿಸಾಕಿರೋರು ಮೇಡಮ್ ಅಂತ ಹೇಳಿದಾಗ, ಪರವಾಗಿಲ್ಲ ಹೋಗಿ ಬನ್ನಿ ಅಂತ ಹೇಳ್ತಾರೆ. ಸರಿ ಮೇಡಮ್ ಅಂತ ಹೇಳ್ತಾರೆ. ಈ ಕಡೆ ಮನೆಯವರೆಲ್ಲರೂ ಕೂಡ ದೇವಸ್ಥಾನಕ್ಕೆ ಬಂದಿರ್ತಾರೆ. ಆಗ ರೋಹಿಣಿ ಬಾಯಲ್ಲಿ ಕೈ ಮುಗಿ ಅಂತ ಹೇಳಿದಾಗ, ಅತ್ತೆ ಬೇಡ ಅತ್ತೆ ಅಂತ ಹೇಳ್ತಾ ಇರ್ತಾರೆ. ಅರ್ಚಕರು ಬರ್ತಾರೆ. ಅರ್ಚಕರೇ ಹೇಳಿದ್ನಲ್ಲ ಇವರೇ ಅಂತ ಹೇಳಿದಾಗ, ಸರಿ ಅಮ್ಮ ನಾನೆಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀನಿ, ನೀವು ಹೋಗಿ ಇವ್ರಿಗೆ ಎಲ್ಲ ತಯಾರಿ ಮಾಡ್ಕೊಂಡು ಬನ್ನಿ ಅಂತ ಹೇಳಿ ಹೇಳ್ತಾರೆ. ಏ ಮೀನಾ ನೀನು ಹೋಗಿ ಅಲ್ಲೋಗಿ ನೀರು ತುಂಬಿಸು ಅಂತ ಹೇಳಿದಾಗ ಸರಿ ಅತ್ತೆ ಅಂತ ಹೋಗ್ತಾಳೆ. ಈ ಕಡೆ ಏ ನೀನು ಬಾರಮ್ಮ ಬೇರೆ ಸೀರೆ ಉಟ್ಕೋಬೇಕು ಅಂತ ಹೇಳಿ ಕರ್ಕೊಂಡು ಬಂದು ಬೇರೆ ಸೀರೆ ಉಡ್ಸ್ಕೊಂಡು ಕರ್ಕೊಂಡು ಬರ್ತಾಳೆ. ಆಗ ಆಯಿತಾ ಬಾ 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 ಅಂತ ಹೇಳಿ ಎಲ್ಲರೂ ಹೊರಗಡೆ ಕರ್ಕೊಂಡು ಬರ್ತಾಳೆ. ಬಂದು ಮೀನಾ ರೆಡಿನಾ ಅಂತ ಹೇಳಿದಾಗ ಹಾಂ ಅತ್ತೆ ಎಲ್ಲ ರೆಡಿಯಾಗಿದೆ. ಏನೋ ಇಷ್ಟೊಂದು ನೀರು ಕುಡಿಬೇಕಾ ರೋಹಿಣಿಯವರು ಅಂತ ಹೇಳಿದಾಗ, ಅಯ್ಯೋ ಶ್ರುತಿ ಇದು ಕುಡಿಯೋದಕ್ಕಲ್ಲಮ್ಮ, ಅವಳ ತಲೆ ಮೇಲೆ ಸುರಿಯೋದಕ್ಕೆ, ತಣ್ಣೀರು ಸ್ನಾನ ಮಾಡಬೇಕು. ಏನೋ ತಣ್ಣೀರು ಸ್ನಾನನ ಬೇಡ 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 ಅತ್ತೆ, ನಾನು ಆಗಲೇ ಬೆಳಗ್ಗೆನೇ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ ಬೇಡ ಅಂತ ಹೇಳಿ ಸೈಡಿಗೆ ನಿಂತ್ಕೋತಾಳೆ. ಅಯ್ಯೋ ನೀನು ಬಾರಮ್ಮ, ತಣ್ಣೀರು ಸ್ನಾನ ಮಾಡಿಕೊಂಡೇ ಪೂಜೆ ಮಾಡಬೇಕು, ಏ ಮೀನಾ ನೀನು ಸುರಿಯೇ ಅಂತ ಹೇಳಿ ಹೇಳ್ತಾರೆ. ಮೀನಾ ನೀರು ಸುರಿತಾಳೆ. ಆಗ ಶಾಂತಿ ಅರ್ಶಿನ ಕುಂಕುಮ ವಿಭೂತಿ ಎಲ್ಲ ತಾಂಡು ಹಣೆಗೆ ಕೆನ್ನೆಗೆ ಬಳ್ದು ದೊಡ್ಡ ಕೆಂಪುದು ಬೊಟ್ಟೆಲ್ಲ ಇಟ್ಬಿಟ್ಟು ಹೂವಿನ ಹಾರ ಹಾಕ್ತಾರೆ. ಆಗ ಅಯ್ಯೋ ಈಗ ಸೂಪರಾಗಿದೆ ಬಾ ಅಂತ ಹೇಳಿ ಹೇಳ್ಕೊಂಡು ಹೋಗ್ತಾರೆ. ಬಂದ ತಕ್ಷಣವೇ ನಮಸ್ಕಾರ ಮಾಡು ಅಂತ ಹೇಳ್ತಾರೆ. ಅತ್ತೆ ಅಂತ ಹೇಳಿದಾಗ ಅಯ್ಯೋ ನಮಸ್ಕಾರ ಮಾಡಮ್ಮ ಅಂತ ಹೇಳಿದಾಗ ಹಾಗೆ ಬಕ್ಕೊಂಡು ನಮಸ್ಕಾರ ಮಾಡ್ತಾ ಇರ್ತಾಳೆ. ಹೀಗಲ್ಲ ಮಾರಮ್ಮನ ನೆನಪಿಸ್ಕೊಂಡು ಸಾಷ್ಟಾಂಗ ನಮಸ್ಕಾರ ಮಾಡು ಅಂತ ಹೇಳ್ತಾಳೆ. ಅತ್ತೆ ಅಂತ ಹೇಳಿದಾಗ ಅಯ್ಯೋ ನೀನು ಮಲ್ಕೊಳಮ್ಮ ಅಂತ ಹೇಳಿ ನಮಸ್ಕಾರ ಮಾಡಿಸ್ತಾರೆ. ಎದ್ದೇಳ್ತಾರೆ. ಅದಾದಮೇಲೆ ಸರಿ ಆಯಿತು ಇವಾಗ ಬಾ, ಇವಾಗ ಹೋಗ್ಬಿಟ್ಟು ಅಲ್ಲಿ ಇನ್ನೊಂದಿದೆ ನೋಡ್ಕೊಂಡು ಬರೋಣ ಅಂತ ಹೇಳಿ ನವಗ್ರಹ ದೇವಸ್ಥಾನದ ಹತ್ರ ಕರ್ಕೊಂಡು ಬರ್ತಾರೆ. ಬಾ ಇಲ್ಲಿ ನಿಂತ್ಕೊ ಅಂತ ಹೇಳ್ತಾರೆ. ಏ ಮನೋಜ ಕರ್ಪೂರ ಕಚ್ಚು, ಕರ್ಪೂರನ ಎಲ್ಲಿಗಮ್ಮ ಅಂತ ಹೇಳಿದಾಗ ಅಂಗೈ ಮೇಲೆ. ನೀನು ಬೆಳಗ್ತೀಯಾ, ನಾನು ಯಾಕೋ ಬೆಳಗ್ಲಿ, ನೀನು ಹೆಂಡ್ತಿ ಅಂತ ಹೇಳಿದಾಗ ಏ ಶಾಂತಿ ಇದೆಲ್ಲ ತಪ್ಪು ಕಣೆ, ಹೀಗೆಲ್ಲ ಮಾಡಬಾರ್ದು ಅಂತ ಹೇಳಿದಾಗ ಅಯ್ಯೋ ನೀವು ಸುಮ್ಮನಿರ್ರಿ ಅಂತ ಹೇಳ್ತಾರೆ. ಏ ಮನೋಜ ನೀನು ಕಚ್ಚು ಅಂತ ಹೇಳಿದಾಗ ಅದೇ ಅದೇ ಬೇಡತ್ತೆ ಕೈ ಸುಡುತ್ತೆ, ನೀನು ಸುಮ್ಮನಿರಮ್ಮ, ನಿಮ್ಮ ಅಪ್ಪಂಗೆ ಹುಷಾರಾಗಬೇಕು, ನಿಮ್ಮ ಅಪ್ಪ ಹೊರಗಡೆ ಬರಬೇಕೋ ಬೇಡವಾ ಅಂತ ಹೇಳಿದಾಗ ಬರಬೇಕು ಅಂತ ಹೇಳ್ತಾಳೆ. ಮತ್ತೆ ಹಿಡ್ಕೊ ಅಂತ ಹೇಳಿ ಅಂಗೈ ಮೇಲೆ ಕರ್ಪೂರ ಕಚ್ಬಿಟ್ಟು ದೇವರೇ ಒಳ್ಳೇದು ಮಾಡಪ್ಪ, ನಮ್ಮ ಅಪ್ಪನ ಜೈಲಿಂದ ಬಿಡೋ ಥರ ಮಾಡಪ್ಪ ಅಂತ ಹೇಳಿ ಕೇಳ್ಕೊ ಅಂತ ಹೇಳ್ತಾರೆ. ಹಾಗೆ ಕೇಳ್ಕೊತಾ ಇರ್ತಾಳೆ. ಈ ಕಡೆ ರಂಗನಾಥ್ ಅವ್ರಿಗೆ ಬೇಜಾರಾಗ್ತಾ ಇರುತ್ತೆ. ಏ ಮನೋಜ ನೀನು ಕೇಳ್ಕೊಳ್ಳೋ ಅಂತ ಹೇಳ್ತಾ ಇರ್ಬೇಕಿದ್ರೆ ಅಪ್ಪ ಶಿವಪ್ಪ ನನ್ನ ಕಾಪಾಡಪ್ಪ ಅಂತ ಹೇಳ್ತಾ ಇರ್ತಾನೆ. ಏಯ್ ಮನೋಜ ಥೂ, ಯಾವ ಸೀಮೆ ಗಂಡನ ನೀನು, ಮಗು ಅಲ್ಲಿ ಕೈ ಮೇಲೆ ಕರ್ಪೂರ ಕಚ್ಕೊಂಡು ಕೈ ಉರಿತಾ ಇದೆ, ಬೇಡ್ಕೋತಾ ಇದ್ದಾನೆ, ಏ ಬಿಸಕಮ್ಮ ನೀನು ಅಂತ ಹೇಳಿ ನಡಿಯಮ್ಮ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇರ್ತಾರೆ. ರೀ ಯಾಕ್ರಿ ಹೀಗೆಲ್ಲ ಆಡ್ತಾ ಇದ್ದೀರಾ, ಸ್ವಲ್ಪ ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋದಕ್ಕಾಗೋದಿಲ್ವಾ? ಶಾಂತಿ ಇದೆಲ್ಲ ಸರಿ ಇರೋದಿಲ್ಲ ನೋಡು ಅಂತ ಹೇಳಿದಾಗ ಏ ರೋಹಿಣಿ ನೀನು ಬಾಮ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಮನೋಜ ಮತ್ತು ರಂಗನಾಥ್ ಅವರು ಕೂಡ ಹೋಗ್ತಾ ಇರ್ತಾರೆ. ಅಲ್ಲಿಗೆ ಸೂರ್ಯ ಬೇರೆ ಬಂದಿರ್ತಾನೆ. ಓಹೋ ಹೋ ಹೋ ಹೋ, ಇದೇನಿದು ಎಲ್ಲ ಹಿಂಗಾಗ್ತಾ ಇದೆ ನೋಡ್ದೇನೆ, ಪಾಪ ಪೌಡ್ರಮ್ಮ ಇವತ್ತು ಧೂಳಾಗೋದಂತೂ ಗ್ಯಾರಂಟಿ, ಇದೆಲ್ಲ ಬೇಕಿತ್ತಾ ಅಂತ ಹೇಳಿದಾಗ ಮೀನಾ ಸುಮ್ಮನಿರೋದು ಕೇಳು ಅಂತ ಹೇಳ್ತಾರೆ. ರೀ ನೀವು ಸುಮ್ಮನೆ ಇರ್ರಿ ಅಂತ ಹೇಳಿ ಹೇಳ್ತಾರೆ. ಅದಾದಮೇಲೆ ರವಿ ಮತ್ತು ಶ್ರುತಿ, ವಾವ್ ರವಿ ಈ ರಿಚುವಲ್ಸ್ ಎಲ್ಲ ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಅಲ್ವಾ, ಬಾ ಅಲ್ಲಿ ಇನ್ನೇನಾಗುತ್ತೆ ಅಂತ ಹೇಳಿ ಕ್ಯೂರಿಯಸ್ ಇದೆ ನೋಡೋಣ ಅಂತ ಹೇಳಿ ಹೋಗ್ತಾಳೆ. ಅಲ್ಲಮ್ಮ ಮೀನಾ ಪೌಡ್ರಮ್ಮನ ಕತೆ ಗೋವಿಂದ, ಇವತ್ತು ಅವ ಅಮ್ಮನ ಕತೆ ಮುಗ್ದೋಯ್ತು ಅಂತ ಹೇಳ್ತಾನೆ. ಅದಾದಮೇಲೆ ರೀ ನೀವು ಸುಮ್ಮನೆ ಬಾಯಿ ಮುಚ್ಕೊಂಡು ಬಂದ್ರಿ ಅಂತ ಹೇಳಿ ಹೇಳ್ತಾರೆ. ಅದಾದಮೇಲೆ ಬಂದುಬಿಟ್ಟು ಅರ್ಚಕರೇ ಅದೆಲ್ಲ ಆಯಿತು ಅಂತ ಹೇಳಿದಾಗ, ಈಗ 3 ಸುತ್ತು ಉರುಳು ಸೇವೆ ಮಾಡಬೇಕಮ್ಮ ಅಂತ ಹೇಳ್ತಾರೆ. ಏನೋ 3 ಸುತ್ತ ಅಂತ ಹೇಳಿದಾಗ, ನೋಡು ಮಾರಮ್ಮನ ನೆನಪಿಸ್ಕೊಂಡು ಮಾಡು. ಅತ್ತೆ ನನಗಾಗಲ್ಲ ಅತ್ತೆ. ನೋಡು ಆಗಲ್ಲ ಹೋಗಲ್ಲ ಅನ್ನೋ ಮಾತೆಲ್ಲ ಆಡಂಗಿಲ್ಲ, ನೀನು ಮಾಡಲೇಬೇಕು. ಅಲ್ಲ ಸಕ್ಕರೆ, ಪಾಪ ಭಗವಂತ ಈ ಪೌಡ್ರಮ್ಮನ ಹುಟ್ಟಿಸ್ಬೇಕಿದ್ರೇ ಮಾಂಸ ಕಡಿಮೆ ಇತ್ತು ಅಂತ ಒಂದು ಸ್ವಲ್ಪ ಹಾಕಿದ್ದಾನೆ, ಅದರಲ್ಲೂ ನೀನು ಈ ರೀತಿ ಟಾರ್ಚರ್ ಕೊಟ್ಟರೆ ಅವು ಅಮ್ಮ ಎಲ್ಲಿಂದ ಮಾಡುತ್ತೆ? ನಿಂಗೊಂದು ಸ್ವಲ್ಪನಾದರೂ ಕರುಣೆ ಇಲ್ವಾ? ಮೀನಾ ಬಾಯಿ ಮುಚ್ಕೊಂಡಿರೋದಕ್ಕೆ ಹೇಳ್ತೀಯೋ ಇಲ್ವಾ? ರೀ ನೀವು ಸ್ವಲ್ಪ ಸುಮ್ಮನೆ ಇರ್ರಿ. ಹ್ಞೂ ಸರಿ ನಾನು ಲಾಕ್ ಹಾಕ್ತೀನಿ ಅಂತ ಹೇಳಿ ಸುಮ್ಮನೆ ನಿಂತ್ಕೊಂಡ್ಬಿಡ್ತಾನೆ. ಮಾರಮ್ಮನ ಹೆಸ್ರು ಹೇಳ್ಕೊಂಡು ಉರುಳು ಉರುಳು ಅಂತ ಹೇಳಿ ಉರುಳಿಸ್ತಾ ಇರ್ತಾರೆ. ಈ ಕಡೆ ಅಪ್ಪ ಏನಪ್ಪ ಇದೆಲ್ಲ ಅಂತ ಹೇಳಿದಾಗ, ಅಯ್ಯೋ ಏನು ಮಾಡೋದಕ್ಕಾಗೋದು ಪಾಪ ಮಗು ಅಂತ ಹೇಳಿ ಹೇಳ್ತಾರೆ. ಅಲ್ಲ ನಿನಗೆ ಸ್ವಲ್ಪನಾದ್ರೂ ತಲೆನಲ್ಲಿ ಬುದ್ಧಿ ಅನ್ನೋದು ಇಲ್ವೇನೆ ಶಾಂತಿ? ರೀ ನೀವು ಬಾಯಿ ಮುಚ್ಕೊಂಡು ಬರ್ತೀರೋ ಇಲ್ವೋ ಅಂತ ಹೇಳ್ತಾನೆ. ಅಲ್ಲಪ್ಪ ಈ ಶಾಂತಮ್ಮಂಗೆ ಏನಾಗಿದೆ, ಸಕ್ಕರೆ ಹಿಂಗೆಲ್ಲ ಮಾಡ್ತಾ ಇದ್ದಾರಲ್ಲ ಯಮ್ಮ ತಡ್ಕೊಳ್ಳುತ್ತಾ ಅಂತ ಹೇಳಿದಾಗ, ಅಪ್ಪ ನನಗೆ ಕಸ್ಟಮರ್ ಇದ್ದಾರೆ, ನಾನು ಹೋಗ್ತೀನಿ ಕಣಪ್ಪ, ದೇವಸ್ಥಾನಕ್ಕೆ ಬಂದಿದ್ಯಾ ಬಾಯಿ ಮುಚ್ಕೊಂಡಿರೋ, ಕಾಯಕವೇ ಕೈಲಾಸ ಅಂತ ನೀನೇ ಹೇಳಿಲ್ವೇನಪ್ಪ, ಕಸ್ಟಮರ್ನ ಅಲ್ಲಿ ಕಾರಲ್ಲಿ ಕೂರಿಸಿ ಬಂದಿದ್ದೀನಿ, ಈಗ ನಾನು ಏನಾದರೂ ಹೋಗಲಿಲ್ಲ ಅಂದರೆ ತುಪುಕ್ ತುಪುಕ್ ಅಂತ ಹೋಗಿಲ್ವಾ ಅಂತ ಹೇಳಿದಾಗ, ಏನೋ ಕಸ್ಟಮರು ಕಾರಲ್ಲಿದ್ದಾರಾ, ಹೌದಪ್ಪ ಮೊದಲು ನೀನು ಹೋಗಿ ನಾನು ಇಲ್ಲಿ ಮಾತಾಡ್ಕೋತೀನಿ ಅಂತ ಹೇಳಿದಾಗ, ಸರಿ ಆಯಿತು ಹೋಗ್ತೀನಿ ಅಂತ ಹೇಳಿ ಹೋಗ್ತಾನೆ. ಆಗ ಅದು ಮೀನಾ ಅಂತ ಹೇಳ್ದಾಗ ಏನು ಅಂತ ಹೇಳ್ತಾರೆ. ಅದು ಅಲ್ಲ ಈ ಸಕ್ಕರೆ ಮಾಡ್ತಾ ಇರೋದು ನಿನಗೆ ಸರಿ ಅನಿಸುತ್ತಾ? ಅವರೇನು ನಮ್ಮನ್ನು ಹೊರಗಡೆ ಹಾಕೋದು, ಸಕ್ಕರೆ ಕೊಡ್ತಾ ಇರೋ ಟಾರ್ಚರ್ಗೆ ಪೌಡ್ರಮ್ಮನೆ ಮೊದಲು ಮನೆಯಿಂದ ಎಸ್ಕೇಪ್ ಆಗಿಬಿಡ್ತಾರೆ ಅನಿಸುತ್ತೆ ಅಂತ ಹೇಳಿದಾಗ, ನೀವು ಕೆಲಸ ಇದೆ ಅಂತ ಹೇಳಿದ್ರಿಲ್ವ ಹೋಗಿ ಅಂತ ಹೇಳ್ತಾರೆ. ಸರಿ ಅಮ್ಮ ಆಯಿತು ಹೋಗ್ತೀನಿ, ನೀನು ಹುಷಾರು, ಸರಿ ಆಯಿತು ಹೋಗಿ ಫೋನ್ ಮಾಡಿ ಅಂತ ಹೇಳಿ ಮೀನಾ ಕೂಡ ಹೋಗ್ತಾಳೆ. ಈ ಕಡೆ ಮನೋಜ ಫೋನ್ ಬರ್ತಾ ಇದೆ ಅಂತ ಹೇಳಿ ಹೋಗ್ತಾ ಇರ್ತಾನೆ. ಲೋ ನಿನ್ನ ಹೆಂಡತಿ ಪಾಪ ಕಷ್ಟಪಡ್ತಾ ಇದ್ದಾಳೆ ನೋಡ್ಕೊಂಡು ಅಯ್ಯೋ ಪಾಪ ಅನ್ನೋದು ಬಿಟ್ಬಿಟ್ಟು ಫೋನ್ ಬರ್ತಾ ಇದೆ ಅಂತ ಹೋಗ್ತಾ ಇದ್ದಿಲ್ಲ ಅಯೋಗ್ಯ ಅಂತ ಹೇಳಿದಾಗ, ಏ ಸುಮ್ಮನೆ ಇರು ಅಂತ ಹೇಳಿ ಹೋಗ್ತಾನೆ. ಸೂರ್ಯ ಈ ಕಡೆ ಹೊರಗಡೆ ಬರ್ತಾ ಇರ್ತಾನೆ. ಮನೋಜ ಹೊರಗಡೆ ಬಂದು ಫೋನಲ್ಲಿ ಮಾತಾಡ್ತಾ ಇರ್ತಾನೆ. ಛಾಯಾ ಕೂಡ ಫೋನ್ ನೋಡ್ಕೊಂಡು ನೋಡ್ಕೊಂಡು ಹೊರಗಡೆ ಬಂದಿರ್ತಾಳೆ. ಮನೋಜ್ ಇರೋದನ್ನು ನೋಡ್ಬಿಟ್ಟು ಭಯ ಪಟ್ಕೊಂಡು ಕಾರ್ ಒಳಗಡೆ ಹೋಗಿ ಕೂತ್ಕೊಂಡ್ಬಿಡ್ತಾಳೆ. ಮನೋಜ ಮಾತಾಡ್ತಾ ಮಾತಾಡ್ತಾ ಕಾರ್ ಹತ್ರ ಬರ್ತಾನೆ. ಅವಳು ಭಯ ಪಟ್ಕೊಂಡು ಹಾಗೆ ಕೂತಿರ್ತಾಳೆ. ಅಷ್ಟರಲ್ಲಿ ಸೂರ್ಯ ಬರ್ತಾನೆ. ಏಯ್ ಎತ್ತಕಯ್ಯ ಅಂತ ಹೇಳಿದಾಗ, ಯಾಕೋ ನಂದು ಕಾರು, ನಿಂದಾದ್ರೆ ಮುಡ್ಸ್ಕೊಂಡು ಜೋಬಲ್ಲಿ ಇಟ್ಕೋ, ಬಾ ಸಹಾಯ ಮಾಡು ಅಂತ ಹೇಳ್ತಾನೆ. ಏನು ಒಳ್ಳೆ ಬೆನ್ಸು ಮರ್ಸಿಡೀಸು ಅನ್ನಂಗೆ ಆಡ್ತಾನೆ ಅಂತ ಹೇಳಿದಾಗ, ಲೋ ನನ್ನ ಕಾರ್ ನನಗೆ ಬೆನ್ಸು ಮರ್ಸಿಡೀಸ್ ಇದ್ದಂಗೆ ಹೋಗಿ ಸುಮ್ಮನೆ ನಾ ಕಡೆಗೆ, ಅಲ್ಲಿ ನಿನ್ನ ಹೆಂಡ್ತಿ ಕಷ್ಟಪಡ್ತಾಳು ಹೋಗಿ ಸಮಾಧಾನ ಮಾಡು ಅಂತ ಹೇಳಿ ಕಳಿಸ್ಬಿಡ್ತಾನೆ. ಇಲ್ಲಿ ಕೂತ್ಕೊಂಡು ತಲಾಟೆ ಮಾತಾಡ್ತಾನೆ ಅಂತ ಬಂದು ಕಾರೊಳಗಡೆ ಕೂತ್ಕೊಂಡು, ಮೇಡಮ್ ಸಾರಿ ಮೇಡಮ್ ಅಂತ ಹೇಳಿದಾಗ, ತುಂಬ ಟೈಮ್ ಆಗ್ತಾಯಿದೆ ಬೇಗ ನಡೀರಿ ಅಂತ ಹೇಳಿ ಹೇಳ್ತಾನೆ. ಸೂರ್ಯ ಅಲ್ಲಿಂದ ಹೊರಟ್ಬಿಡ್ತಾನೆ. ಈ ಕಡೆ ಮನೋಜ ಬರ್ತಾನೆ. ಅವರು ಸುತ್ಕೊಂಡೆಲ್ಲ ಆಗಿ ಬಂದು ದೇವ್ರ ಹತ್ರ ಎದ್ದು ನಿಂತ್ಕೊಂಡಿರ್ತಾಳೆ. ಸರಿ ಬ್ರೋ ನಾನು ಆಮೇಲೆ ಫೋನ್ ಮಾಡ್ತೀನಿ, ಓಕೆ ಓಕೆ ಅಂತ ನಗ್ತಾ ಇರ್ತಾನೆ. ಎಲ್ಲರೂ ಕೋಪದಿಂದ ನೋಡ್ತಾ ಇರೋದನ್ನ ನೋಡಿ ಮನೋಜ ಸೈಲೆಂಟಾಗಿ ನಿಂತ್ಕೋತಾನೆ. ರೋಹಿಣಿ ಆಯ್ತಾ ಇಲ್ಲ ಅಂತ ಹೇಳಿದಾಗ, ಗೆಟ್ ರೆಡಿ ಇನ್ನೊಂದು ಯಾವುದಿದೆ ಅಂತ ಹೇಳಿದಾಗ, ಏಯ್ ಮನುಷ್ಯನೇ ನೀನು, ನಿನ್ನ ಹೆಂಡತಿ ಕಷ್ಟಪಡ್ತಾ ಇದ್ದಾಳೆ ಬಂದು ಇನ್ನೊಂದಕ್ಕೆ ಮಾಡೋಕ್ಕೆ ರೆಡಿಯಾಗು ರೆಡಿಯಾಗು ಅಂತ ಹೇಳ್ತಾ ಇದೆಯಲ್ಲ ಅಂತ ಹೇಳಿದಾಗ, ಎಲ್ಲ ಆಯಿತಾ ಅಂತ ಹೇಳ್ತಾರೆ. ಹಾಂ ಆಯಿತು ಬಾ ಇವಾಗ ಹೋಗಿ ಪೂಜೆ ಮಾಡ್ಸೋಣ ಅಂತ ಹೇಳಿ ರೋಹಿಣಿನ ಕರ್ಕೊಂಡು ಬಂದು ದೇವ್ರ ಹತ್ರ ನಿಂತ್ಕೋತಾರೆ.
ಇದೇನಿದು ರವಿ, ಇಷ್ಟೊಂದೆಲ್ಲ ಮಾಡಬೇಕಾ ಅಂತ ಹೇಳಿದಾಗ, ಹೌದು ಶ್ರುತಿ, ಹಾಗೆಲ್ಲ ಇರುತ್ತೆ ಅಂತ ಹೇಳಿ ಹೇಳ್ತಾರೆ. ಅರ್ಚಕರೇ ಇದೆಲ್ಲ ಆಯಿತು, ಇವಾಗ ಅರ್ಚನೆ ಮಾಡಿಸ್ಬೇಕು ಅಂತ ಹೇಳಿದಾಗ, ಸರಿ ಆಯ್ತಮ್ಮ ಆಯಿತು ಅಂತ ಹೇಳಿದಾಗ, ಮುಗೀತಾ ಇದು ಅಂತ ಹೇಳ್ತಾರೆ. ಇದು ಇವತ್ತಿಗೆ ಮುಗ್ದಿಲ್ಲಮ್ಮ, 48 ದಿನ ಮಾಡಬೇಕು. ಮನೆಯಲ್ಲಿ ನೀನೇ ಎಲ್ಲ ದೇವತಾ ಕಾರ್ಯಗಳನ್ನ ಮಾಡಬೇಕು, ನಿನ್ನ ಅಡುಗೆನ ನೀನೇ ಮಾಡ್ಕೋಬೇಕು, ಮನೆ ಮುಂದೆ ರಂಗೋಲಿ ಹಾಕಿ ದೇವ್ರ ಪೂಜೆ ಮಾಡೋದೆಲ್ಲ ನೀನೇ ಮಾಡ್ಕೋಬೇಕಮ್ಮ ಅಂತ ಹೇಳಿ ಹೇಳ್ತಾರೆ. ಹಾಗೆ ಚಾಪೆ ಮೇಲೆ ಮಲ್ಕೋಬೇಕು, ಗಂಡನ ಜೊತೆ ಮಲ್ಕೋಬಾರ್ದು, ಹಾಸಿಗೆ ಮೇಲೆ ಮಲ್ಕೋಬಾರ್ದು ಅಂತ ಹೇಳ್ತಾರೆ. ಇಷ್ಟೇನಾ, ಇನ್ನೂ ಏನಾದರೂ ಇದೆಯಾ? ಅರ್ಚನೆ ಮಾಡ್ತಾ ನೆನಪಾಯಿತು ಅಂತಂದರೆ ಹೇಳ್ತೀನಮ್ಮ. ಎಲ್ಲಿ ನಿಮ್ಮ ತಂದೆ ಹೆಸರು ಮತ್ತು ರಾಶಿ ನಕ್ಷತ್ರ ಹೇಳಿ ಅಂತ ಹೇಳಿದ ತಕ್ಷಣವೇ ಈ ಕಡೆ ರೋಹಿಣಿ ತುಂಬಾ ಭಯ ಪಟ್ಕೊಂಡು ನಿಂತಿರ್ತಾಳೆ. ಎಲ್ಲರೂ ಕೂಡ ಅವಳ ಮುಖನೇ ನೋಡ್ತಾ ಇರ್ತಾರೆ. ಯಾಕಮ್ಮ ಏನಾಯಿತು, ನಿಮ್ಮ ತಂದೆಯದ್ದು ಹೆಸರು ಮತ್ತು ರಾಶಿ ನಕ್ಷತ್ರ ಹೇಳಿ ಅಂತ ಹೇಳಿದಾಗ ಭಯ ಪಟ್ಕೊಂಡು ನಿಂತ್ಕೊಂಡಿರ್ತಾಳೆ. ಇದಿಷ್ಟು ಶುಕ್ರವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.